ಬಿಸಿ ಇಲ್ಲ ಕರಗಿಸಿ.
ಏ ಹೊಂಟ್ಲಿಕ್ಕೆ ಎದ್ದ, ಏ ಹೊಂಟ್ಲಿಕ್ಕೆ ಎದ್ದ.
ತಿನ್ರಿ ಆಯ್ತು
ಅಯ್ಯೇ ಇದಕ್ ಬೇಕೇವ?
ಅಲ್ಲ, ಅದು ಆಟ ಕೂಸೈತಿ, ಏನೋ ತಿನ್ಕಿ ಆಡ್ತಾರ.
ಹಲೋ ಸ್ನೇಹಿತರೆ, welcome back to the channel. ಹೆಂಗಿದ್ರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದೇರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ವಿಜಾಪುರ ಟ್ರಿಪ್ಪು ಇದು ಪಾರ್ಟ್ ತರ್ಡ್ ನೋಡ್ರಿ. ಬರ್ರಿ ಹಾಗಿದ್ರೆ ಹಳೆಯ ಹೆಂಗದಾನ ಮತ್ತು ಹಳೆಯನಿಗೆ ಏನು ಹೆಸರು ಇಟ್ವಿ, ಫಂಕ್ಷನ್ ಎಲ್ಲ ಹೆಂಗಾಯಿತು ಎಲ್ಲನೂ ಕೂಡ ಈ ಒಂದು ಬ್ಲಾಗ್ ಒಳಗೆ ಶೇರ್ ಮಾಡಕತ್ತೀನಿ. ಸೊ ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಎಂಜಾಯ್ ಮಾಡಿರಿ, ಹಾಗೆ ಸಪೋರ್ಟ್ ಕೂಡ ಮಾಡಿರಿ. ಹೊಸ ಸ್ನೇಹಿತರು ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಎಲ್ಲರೊಂದಿಗೆ ಶೇರ್ ಮಾಡಿರಿ, ಇಷ್ಟ ಆದ್ರೆ ತಪ್ಪದ ಲೈಕ್ ಕೂಡ ಮಾಡಿರಿ. ಹಾಗಿದ್ರೆ ಬರ್ರಿ ಈ ಒಂದು ಲಾಗ್ನ ಸ್ಟಾರ್ಟ್ ಮಾಡೋಣಂತ. ಮತ್ತು ಹಳೆಯ ಹೆಂಗದನ ಖಂಡಿತವಾಗ್ಲೂ ತಿಳಿಸ್ರಿ.
ಆ ಊರ್ಲಿಂದ ಅವ್ರು ಬರೋರ್ ಅದಾರ, ನಾ ಸೀರೆ ಹಾಕೊಂಬಂದಿನಿ ಅದಕ್ಕೆ.
ಸುಜಾತ, ಏ ಸುಜಾತ, ಪಾಪು ಕೊಡೋದಿಟ್ಟ ಅವ್ರು ಹೊರಗೆ ಹೋಗೋರದ.
ಇಡಿ ಕಾಯ್ದ
ಕೇಳ್ತಾನ ಯಾರ್ಯಾರು ಏನೇನ ಏನೇನ ಅಂತಾರ. ನೀರು ಕೊಡ್ತಿಂದ್ರೆ ಈ ಕಡೆ ಫೋನ್ ಹಚ್ಚಿದ್ದೆ ಇಲ್ಲಿ. ಹ್ಮ್ ಹಲೋ,
ಇಲ್ಲಿ ಕುಂತಾರ ಮತ್ ಕೊಡ.
ಬರ್ತಾನ, ಏನ್ ಮಾಡ್ಯಾನ ಅವ?
ಏನಪ್ಪಾ ಎಲ್ಲಿದ್ದಿ, ಏನ್ ಫೋನೇ ಎತ್ತಲಿಲ್ಲಲ್ಲ?
ಅಲ್ಲ, ನೀವು ನೀವ್ ನೀಡ್ತೀರ? ಅಲ್ಲೇ ಬಂದ್ ತಗೋಬೇಕಂತ ಬರ್ರಿ, ಊಟ ಮಾಡಕ ಕರ್ಯಾತಾರ.
ಇಲ್ಲ, ಇಲ್ಲಿ ಬಿಜಾಪುರ
ಲಿಟರ್ ಎಲ್ಲ ಬರ್ರಿ, ಹಂಚ್ಕೊ ಬರ್ರಿ.
ಆರೋ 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 ಚೂ ಬಾರ ಬಾರ ಗುಬ್ಬ.
ಹಾ, ಊಟ ಮಾಡಿ ಆಮೇಲೆ ಫಂಕ್ಷನ್ ಅಂತ ಟೈಮ್ ಆಗೈತಿ. ಹೇಳ್ರಿ ಬರ್ರಿ. ವಾಶ್ರೂಮ್ ಹೋಗೋದಿದ್ರ ಅಲ್ಲಿ ಒಳಗೈತಿ ಹೋಗ್ರಿ.
ಸರಿಯಾಗಿ ಕೇಳಿಲ್ಲ.
ಯಾರ್ದ?
ಹಂಗಾರ ಮತ್ತೆ ಏನು ಸಂಡೇ ಇಲ್ಲ ಸಾಲಿಗೆ.
ಅಪ್ಪಂದ?
ತಮ್ಮ ಎಲ್ಲದನ?
ಇಲ್ಲ, ಯಾರ್ದನ ಹಿಡ್ಕೊಂಡ
ಹ್ಮ್, ಕೇಳಿಲ್ಲ.
ಅವ್ರಪ್ಪನ್.
ಇರ್ಲಿಯಪ್ಪ, ಭೇಟಿ ಆಗೋದು ಇಲ್ಲ ನಮ್ದು. ಹ್ಮ್, ಈಗ ಬಂದೆ ನೋಡು ಬಿಜಾಪುರ.
ಎಷ್ಟು ಮಂದಿ ಬಂದಾರ ಇವತ್ತು ಅಂತ ನಾವು ಹೌದಲ್ಲ?
ಹಾ ಹಾ
ಅಷ್ಟು ಮಂದಿ ಬಂದಾರ. ತೋರಿ ತಾಟೆ.
ತೆಗಿಬೇಡ್ರ, ಏಯ್ ತೆಗಿಬೇಡ ಬಿಡು.
ಅಲ್ಲೇ ಬರ್ತೈತಡಿ,
ಇಲ್ಲ ಕುಂತೀರಿ, ಕುಂಡ್ರಿ ಅಲ್ಲಿ.
ಬೇಡ.
ಐ ತಾಡ್ ತರಕ್ ಏನಾಗುತ್ತೆ?
ಹಾ, ಆಯ್ತಾ.
ಓಡಾಡಿದ್ರೆ ಬರ್ರಿ.
ತೋರಿ ನೋಡು, ಅದಕ್ಕ ಡಾನ್ ಅನ್ನೋದು ನೋಡಲ್ಲ.
ಬಾಪ ಇಲ್ಲಿ. ನೀನು ತೋರ ಪುರಿ ತಗೋ ನೀನು.
ಚಿಂಟು ಊಟ ಮಾಡಪ್ಪ ನೀ.
ಹೇಳ ಮತ್ತೆ.
ಸ್ವಲ್ಪ ನಾಜೂಕ್ ಅದಾನ್ರಿ.
ಸರಿ ಮೇಡಮ್. ಅವರಮ್ಮ ಎಲ್ಲ number one hundred percent correct ಆತಾಳ.
ಏ ಹೋಗ, ಮುನ್ನೋಗಿ ಯಾಕೆ ಬಂದಿ?
ಎತ್ಕೊಂಡಾರ ಹೋಗ, ಉಂಡು ಬರೋ ನೀನು. ಹೋರಿ ಉಣ್ಣು ಹೋರಿ, ಟೈಮ್ ಆಗ್ಯದ, ಮೂರೂರಿ ನಾಲ್ಕಾತ. ಹೋರ್ ಅವ್ರು ಎತ್ಕೊಂಡಾರ ಹೋಗ್ರಿ. ಇಲ್ಲೇ ಐತಿ, ಮ್ಯಾಲೆ ಐತಿ. ಹಚ್ಕೊಂಡ್ ಬೇಕಾರೆ ಗಾಂವ್ ಆಗ್ಲಿಕ್ರಿ, ಇಲ್ಲಿ ಒಳಗ್ ಬರ್ರಿ. ದಾರಿ ಬಿಡ್ರವ, ಇವ್ರು ಊಟಕ್ಕೆ ಹೋಕಾರ. ಹ್ಮ್ ಹೋಗ್ರಿ. ಎದಕ್ಕಪ್ಪ ಆಟ ಆಡಕ?
ಅವ್ರ ಹಾಕೊಂಡ
ಎಲ್ಲಿಟ್ಟಾರಲ್ಲ ಇವಾರು? ಹಾಕ್ಬೇಕಿಲ್ಲ ಮತ್ತೆ. ಹ್ಮ್ ಅಲ್ಲ ಬಾಡ್ತಾವ ಮತ್ತೆ ಅವು ಹಾಳಾಗಾರ ಹಾಕಿಟ್ಟಿಲ್ಲ ಅಲ್ಲ. ಆಕಿಗೊಂದು ಪ್ಲೇಟ್ ಹಚ್ಕೊಂಡ್ ಬರ್ಬೇಕಿಲ್ಲ. ಉಂಡೆನೆ ಈಗ ಉಂಡೆನ? ಹ್ಞೂ ಹೋಗ್ ಕೈ ತಕೋ, ಹೋಗ್ ಕೈ ತಕೊಂಬ. ರೇಣು ಕೊಟ್ಲ ಅಲ್ಲಿ ಗಾಡ್ಯಾಗ ಐತೆ ಅನ್ನೋತ್ಲ ಅಂದ್ರ ಅದು ವೈಟ್ ಟವಲ್ ಸಣ್ಣದ್ ತಂದಿದ್ದೆ ನಾನು ನಾಷ್ಟಾ ಮಾಡಿ ಕೈಯದು ಒರೆಸ್ಕೋಕ, ಅದ ಅದ್ರಾಗ ಅದ ಚೀಲ್ದಾಗ ಐತೆ ಅದು.
ಮಾಮ ನಂಗೆ ಬೇಡ.
ಪೂಜಾ ಈಗ ಊಟ ಮಾಡಕತ್ಲ ನೋಡ್ರಿ. ಅವ್ರ ಅಕ್ಕಾರ ಅವ್ರು ಇನ್ನೊಬ್ರು ಪಂಡ್ರಾಪುರದಾಗ ಇರ್ತಾರಂತ, ಅವರು ಬಂದಿದ್ರು. ಬ್ಯಾಂಕಿ ಬತ್ತಿ ತೊಗೊಂಬಂದಿದ್ರು ನೋಡ್ರಿ ನಮ್ಮ ಧಾರವಾಡಕ್ಕೆ ಅವರೇ ಅವ್ರು. ಸೊ ಅವ್ರು ಊಟ ಮಾಡ್ತಾಯಿದ್ರು. ಅಷ್ಟ್ರೊಳಗೆ ರೆಡಿ ಮಾಡಿಬಿಟ್ರಾಯ್ತು, ತೊಟ್ಲ ಎಲ್ಲ ಅಲಂಕಾರ ಮಾಡಿದ್ರಾಯ್ತು, ಹೂ ತೊಗೊಂಬಂದಿದ್ರು, ಮತ್ತೆಲ್ಲ ಪೂಜೆ ಎಲ್ಲ ಮಾಡೋದಿರ್ತೈತಲ್ರಿ. ಹೀಗಾಗಿ ಉಷಾ ಮತ್ತು ನಮ್ಮ ಸನ್ನತಿ ಸೇರಿ ಇದನ್ನು ಮಾಡ್ತಾಯಿದ್ರು. ಎಲ್ಲರೂ ಅಂದ್ರೆ ಭಾಳ ಜನ ಸೇರಿ ಮಾಡ್ಬೇಕಂದ್ರೆ ಸ್ಪೇಸ್ ಇಲ್ರಿ ಇಲ್ಲೇ. ಹೀಗಾಗಿ ಮತ್ತು ತಗಡಿಂದ ಇದು ಆ್ಯಕ್ಚುಲಿ ಬಿಸಿಲಿಗೆ ಇನ್ನೂ ಸೆಕೆ ಆಗಕತ್ತಿತ್ತು, ಮತ್ತು ಜಾಸ್ತಿ ಜನ ಕೂಡಿದ್ರೆ ಇನ್ನೂ ಸೆಕೆ. ಪಾಪ ಅಳ್ತಾನ ಇದ್ದಾವ, ಮತ್ತು ಆಕಿಗೂ ತ್ರಾಸ ಆಗತ್ತಿತ್ತು ಪೂಜಾಗ. ಹಿಂಗಾಗಿ ಆರಾಮ್ ಕುತ್ಕೊಂಡು ಊಟ ಮಾಡಲಿ ಅವ್ರು ಅಂಥೇಳಿ ಒಂದಿಬ್ಬರಷ್ಟ ಅಲಂಕಾರ ಮಾಡಿರಿ ಅಂತಂದರು. ನಾವೆಲ್ಲ ಹೊರಗಡೆ ಕೂತ್ಕೊಂಡಿದ್ವಿ. ಉಷಾ ಮತ್ತು ಸನ್ನತಿ ತೊಟ್ಲ ಎಲ್ಲ ಅಲಂಕಾರ ಮಾಡಿ ಪೂಜೆದೆಲ್ಲ ತಯಾರಿ ನಡೆಸಿದ್ರು ನೋಡ್ರಿ. ತುಂಬ ಅಂದ್ರೆ ತುಂಬ ಖುಷಿ ಆಯಿತು ವಿಜಯಪುರಕ್ಕೆ ಬಂದಿದ್ದು. ಯಾಕಂದ್ರೆ ಭಾಳ ದಿವಸ ಆಗಿತ್ತು ಹೋಗ್ಬೇಕು ಹೋಗ್ಬೇಕಂದ್ರೆ ಒಂದಿಲ್ಲ ಒಂದು ತಾಪತ್ರಯ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಇವತ್ತಂತೂ ಬರಲೇಬೇಕಿತ್ತು, ಅದ್ರಾಗ ಮೇನ್ ಅತ್ತಿಗಳು ಬರಲೇಬೇಕಿತ್ತು. ಹೀಗಾಗಿ ಬಂದ್ವಿ, ಹಳ್ಯಾನ್ ನೋಡಿದ್ವಿ, ಖುಷಿ ಆಯಿತು. ಪೂಜಾನ್ ಭೇಟಿ ಆದ್ವಿ, ಇನ್ನೂ ಖುಷಿ ಆಯಿತು. ಹಳ್ಯಾನ್ ನೋಡಿ ಖುಷಿನೂ ಆಯಿತು, ಬೇಜಾರಾಯಿತು ಅಂತ ಟೈಟಲ್ ಕೊಟ್ಟಿದ್ದೆ ನಾನು. ನಿನ್ನೆ ಬ್ಲಾಗ್ ನೋಡಿದ್ರಿ ನೀವು. ಯಾಕಪ್ಪ ಅನ್ನೋದನ್ನು ಅದರಲ್ಲಿ ಶೇರ್ ಮಾಡಿದ್ದಿಲ್ಲ. ಯಾಕಪ್ಪ ಅಂತಂದ್ರೆ ಅವನು ಏನಂದ್ರೆ ಹುಟ್ಟಿದಾಗ ಭಾಳ ಅಂದ್ರೆ ಭಾಳ ಚೆನ್ನ ಅಂದ್ರೆ ಹೆಲ್ದಿ ಆಗಿದ್ದ ರೀ. ತ್ರೀ ಕೆ ಜಿ ಏನೋ ತ್ರೀ ಕೆ ಜಿ ಮೇಲೆ ಇದ್ದ ರೀ, ಫುಲ್ ಹೆಲ್ದಿ ಆಗಿದ್ದ. ಆಮೇಲೆ ಏನಾಯ್ತಪ್ಪ ಅಂತಂದ್ರೆ ಒಟ್ಟನೂ ಪೂಜಾಂದ ಎದೆ ಹಾಲನ್ನು ಹಿಡಿಯತಾ ಇಲ್ಲ ಅಂತವನ್ನ, ಒಟ್ಟ ಹಿಡಿತಾ ಇಲ್ಲಂತ್ರಿ. ಕೊಡ್ತಾ ಇದ್ರೆ ಬರೇ ಅಳ್ತಾನ ಇದ್ದಾನಂತ. ಹೀಗಾಗಿ ಅವನಿಗೆ ಬರೇ ಪೌಡ್ರ್ ಹಾಲು ಹಾಕ್ಬಿಟ್ಟಾರು. ಹಿಂಗಾಗಿ ಭಾಳ ವೀಕ್ ಆಗ್ಯಾನ ರೀ, ಭಾಳ ಅಂದ್ರೆ ಭಾಳ ವೀಕ್ ಆಗ್ಯಾನ. ಅದನ್ನು ನೋಡಿ ಭಾಳ ಬೇಜಾರಾಯ್ತು ನಮ್ಗೆ ನಿಜವಾಗ್ಲೂ. ನಮ್ಮ ತಾಯಿಯವ್ರ ಹಂಕಾರ ಅತ್ತ ಬಿಟ್ರು. ಯಾಕಂದ್ರೆ ಅವರು ಹುಟ್ಟಿದಾಗ ನೋಡಿದ್ರಲ್ರಿ ಅವನಿಗೆ. ಸೊ ಈಗ ಹೋಗಿ ಮೊಮ್ಮಗ ನೋಡಿದ ತಕ್ಷಣ ಅಂದ್ರೆ ಕಣ್ಣಾಗ ನೀರು ತೊಗೊಂಡು ಬಂದ್ರು ಅವ್ರು, ಅಷ್ಟೊಂದು ವೀಕ್ ಆಗ್ಯಾನಲ್ಲ ಅಂಥೇಳಿ. ಆದ್ರೆ ಪಾಪ ಆಕೆರ ಏನು ಮಾಡ್ಬೇಕು, ಆಕೆಗೂ ಇದು ಫಸ್ಟ್ ಬೇಬಿ, ಆಕೆಗೂ ಅಷ್ಟು ಎಕ್ಸ್ಪೀರಿಯನ್ಸ್ ಇರಂಗಿಲ್ಲ. ಬಟ್ ಅವ್ರ ತಾಯಿಯವರು ಒಬ್ರು ಅದು ಹೇಳಿಕೊಡೋರು ಬೇಕಾಗ್ತಾರೆ ರೀ ಈ ಟೈಮ್ ಒಳಗೆ. ಎಲ್ಲನೂ ಹೇಳ್ಕೊಡು ಹೇಳ್ಬೇ ಹೇಳ್ಕೊಡ್ಬೇಕಾಕೈತಿ. ತಾಯ್ತನ ಅನ್ನೋದು ಬರ್ತೈತೆ ಅಷ್ಟನ, ಆದ್ರೆ ಅದ್ರದ್ದು ಅನುಭವ ಒಮ್ಮೆಗೆ ಇರಂಗಿಲ್ಲ ಅಲ್ರಿ, ಎಲ್ಲನೂ ಹೇಳ್ಕೊಡ್ಬೇಕಾಗ್ತೈತಿ. ಆಕೆಗೂ ಗೊತ್ತಿಲ್ಲ ಇದೆಲ್ಲ. ಹೀಗಾಗಿ ಒಟ್ಟು ಎದಿನ ಹಿಡಂಗಿಲ್ಲ ರೀ ಅವ್ನು, ಒಟ್ಟು ಎದೆ ಹಾಲು ಕುಡಿಯೋಕೆ ಒಲ್ಲೆ ಅಂತಾನಂತ. ಮತ್ತು ಪೌಡ್ರ್ ಹಾಲು ಅಷ್ಟೊಂದು ಹೆಲ್ದಿನೂ ಅಲ್ರಿ, ಆರೋಗ್ಯಕ್ಕೆ ಹತ್ತಂಗಿಲ್ಲ ಸಣ್ಣ ಮಕ್ಕಳಿಗೆ. ಹಿಂಗಾಗಿ ಭಾಳ ವೀಕ್ ಆಗ್ಯಾನ. ಅದನ್ನು ನೋಡಿ ತುಂಬಾ ಬೇಜಾರಾಯಿತು. ಅದನ್ನು ಹೇಳಿದ್ವಿ ನಾವು, ಇನ್ನಾದರೂ ಅಟ್ಲೀಸ್ಟ್ ಒಂದು ಆಕಳ ಹಾಲಿಂದರ ವ್ಯವಸ್ಥೆ ಮಾಡಿರಿ. ಮತ್ತು ತಂಗಿನೂ ಪ್ರಯತ್ನ ಪಟ್ಲ ಎದೆ ಹಾಲು ಹಿಡ್ಸಕ್ಕದು. ಯಾಕಂದ್ರೆ ಅವನಿಗೆ ಈಗ ಎರಡು ತಿಂಗಳದ ರೂಢಿನೇ ಇಲ್ಲಂದ್ರೆ ಈಗ ಇನ್ನೂ ರೂಢಿನ ಅನ್ನಿಸ್ಲಿಲ್ಲ ರೀ ಅವನಿಗೆ. ಆವಾಗಿಂದನ ಕಂಟಿನ್ಯೂ ಆಗಿ ಅದನ್ನು ರೂಢಿ ಇಟ್ಟಿದ್ರಂದ್ರೆ ಅವನಿಗೆ ಅದು ಎದೆ ಹಾಲಿಂದ ರೂಢಿ ಆಗ್ಬಿಡ್ತಿತ್ತು. ಅವ್ರು ಪಾಪ ಅಳ್ತಾನಂತ ಹೇಳಿ ಅವ್ರು ಏನು ಅದನ್ನು ಅಳ್ತಾನ ಬಿಡು ಅಳ್ತಾನ ಬಿಡು ಅಂತ ಬಿಟ್ಬಿಟ್ಟಾರ್ರಿ. ಬರೀ ಬಾಟ್ಲ್ನ್ಯಾಗ ಪೌಡ್ರ್ ಹಾಲು ಮ್ಯಾಲೆ ಮಾಡಿ ಕುಡಿಸ್ತಾರಂತ. ಅದು ಎಲ್ಲಿ ಹತ್ಬೇಕು ಹೇಳ್ರಿ ಪಾಪುಗ. ಹೀಗಾಗಿ ಅದು ಒಂದು ಬೇಜಾರಾಯಿತು. ಪರವಾಗಿಲ್ಲ, ಏನಾರ ಆಕಳ ಹಾಲು ತರಿಸಿ ಇದನ್ನು ಮಾಡಿರಿ ಅಂತಂದ್ವಿ. ನಮ್ಮ ಮಮ್ಮಿ ಅಂಕಾರ ನಾ ನನ್ನ ಮೊಮ್ಮಗ ಧಾರವಾಡಕ್ಕೆ ಬಂದ್ಮೇಲೆ ನಾ ಎಲ್ಲ ಇದನ್ನು ಮಾಡ್ಕೋತೀನಿ ಅಂತೇಳಿ ಸಮಾಧಾನ ಮಾಡ್ಕೊಂಡು ಬಂದರು. ಆಮೇಲೆ ಪೂಜಾನೂ ಅಷ್ಟೇ ನೋಡಾತಿರಿ ನೀವು, ಮುಖದ ಮ್ಯಾಗಿಂದ ಒಂಥರ ಕಳ ಅಂತೀವಲ್ಲ ನಾವು, ಆ ಥರ ಆ ಥರನ ಹೋಗ್ಬಿಟ್ಟೈತೆ ಅಂತ ಹೇಳಿ ಆಕಿನೂ ಹಂಗೆ ಅನ್ಸಿದ್ಲ, ನಮಗೆ ಡಲ್ಲ ಅನ್ಸಿದ್ಲಪ್ಪ. ನಿಮಗೆ ಹೆಂಗೆ ಅನ್ಸಾಕತ್ತಾಳ ಖಂಡಿತವಾಗ್ಲೂ ತಿಳಿಸ್ರಿ. ಇದು ಒಂದು ಬೇಜಾರು, ಅವ್ರಿಬ್ಬರನ್ನು ನೋಡಿ ಸ್ವಲ್ಪ ಬೇಜಾರಾಯಿತು. ಏನು ಭಾಳ ದಿನಕ್ಕೆ ನೋಡೇವಿ ಪೂಜಾನ ಹಂಗೆ ಅನ್ನಿಸ್ತು ಗೊತ್ತಿಲ್ಲ, ಅದೊಂದು ಬೇಜಾರಾಯಿತು. ಸೊ ತೊಟ್ಲ ಅಲಂಕಾರ ಆಯಿತು. ಮತ್ತು ತೊಟ್ಲ ಅಲಂಕಾರ ಆದಮೇಲೆ ಯಾರ್ಯಾರೆಲ್ಲ ಹೊಸ ಬಟ್ಟೆ ತಂದಿದ್ರು ಎಲ್ಲರೂ ಕೊಟ್ಬಿಟ್ರು ಗಿಫ್ಟ್. ತೊಟ್ಲಕ್ಕೆ ಅಲಂಕಾರ ಮಾಡ್ಬೇಕಾಕೈತ್ರಿ. ಹಿಂಗಾಗಿ ನೋಡ್ರಿ ಎಲ್ಲ ತೊಟ್ಲು ತುಂಬ ಹೊಸ ಬಟ್ಟೆಗಳನ್ನು ಹಾಕಿದ್ದೈತಿ. ಮತ್ತು ಈಗೇನೈತಿ ಹೆಸರಿಡುವಂಥ ಒಂದು ಕಾರ್ಯಕ್ರಮ. ಯಾರು ಹೆಸರಿಡ್ತಾರಪ್ಪ, ಹೊಡೆಸ್ಕೊಳಕ್ಕೆ ದುಬ್ಬ ಚಪ್ಪರ್ಸ್ಕೊಳಕ್ಕೆ ಗಟ್ಟಿ ಇರ್ಬೇಕು ಅಷ್ಟನ ಹೆಸರಿಡೋರು. ಮತ್ತು ಏನು ಹೆಸರಿಡ್ತಾರ ಅನ್ನೋದು ನಿಮ್ಗೆ ಗೊತ್ತಾಗ್ತೈತಿ.
ಯವ್ವ, ನಾ ಸರಿ ನಿಂದ್ರ, ಹೊರಗೆ ಹೋಗ್ಕಿನ್ನೆ. ಕೆಲಸ ಇಲ್ಲ ನಮ್ದು, ಅಲ್ಲಿನ ಕೆಲಸ ಅದ ಕೆಳಗೆ.
ಓಯ್, ಮತ್ತೆ ನೀವು ಹೊಂಟ್ರಿ, ಇಲ್ಲಿ ಮಾಡೋದೈತಿ. ನಿಲ್ರಿ, ಮಾಡೋರಿ ಅಂತ ಆಮೇಲೆ ಕೆಲಸ.
ನೀವ್ ಅದಿರಲ್ಲ, ನೀವಿದ್ರೆ ನಾ ಇದ್ರೇನೆ ಎಲ್ಲ ಒಂದರಿ.
ಹಾಂ, ಏ ನಾ ಅಲ್ಲೇ ಇರಲಿ. ಹಾಂ, ಅದು ಚಂದಪ್ಪ.
ಯಾಕೋ ಕಾವಕತ್ ಬಿಡ್ರಿ.
ಬಾ
ನನಗ್ ಒಟ್ಟ ನಿದ್ದಿಲ್ಲ ಇವತ್ತ.
ಸರಿ ಇಲ್ಲಿ.
ಒಂದೀಟ ಸರಿ ಇಲ್ಲ.
ಏ ಹೊರಗೆ ಹೋಗ ಹರಸ್ನಿ, ಹೊರಗೆ ಹೋಗ್.
ಇಲ್ಲಿ ಬಾ, ಕಾಣಿಸ್ತತಿ, ಇಲ್ಲಿ ಬಾ.
ಎಲ್ಲೈತಿ?
ಇಲ್ಲ ಐತಿ.
ಹ್ಮ್. ತಗೋ.
ಅಯ್ಯೋ ನೋಡಿ, ಶಾಲೆ ಚಾರ್ಜಿಂಗ್ ಮಧ್ಯಾಹ್ನ.
ಬಟನ್ ಇಲ್ಲ.
ಏ ಉಲ್ಟಾ ಆಯ್ತದೆ.
ನೋಡ್ರಿ, ನಾನು ಹಂಗ ಈ ಕೈ ಬಿಟ್ಟು ಆಡಕತ್ತಾರ. ಆತಿ ಯಾವಾಗ ಹಸ್ತಿ ಮೈ ಅನ್ನತೇನ್ರಿ.
ಆತನೆ ಮತ್ತೇನ್ ಮಾಡಿದೆ?
ಏನ್ ಮಾಡ್ತೀರ ನೋಡ್ ನಿಮ್
ಆಯ್ತು.
ಏ ಆಕಿನ ಈಚೆ ಕಡೆ ಕರ್ಸ್ಕೋಬೇಕಿಲ್ಲ, ಆಚೆ ಕಡೆ ನಿಂತಾವಲ್ಲ ಆಕಿ.
ಚಿಕ್ಕಮ್ಮ ಒಂದು ಹುಡುಗ್ರಿ, ಇವ್ರು ಒಂದು ಆತದ ಮೂರು ಅವ್ರಿಬ್ರು ಆತವಲ್ಲ ಇದು.
ಹ್ಮ್ ಹ್ಮ್ ಏ ಅವ್ರಿಗೆ ಬಾ ಯಾರಿಗಾರ.
ಇಲ್ಲೇ. ಹಿಂಗ ಡಬಲ್ ಫೋನ್ ಮಾಡೋದು.
ಡಬಲ್ ಫೋಲ್ಡ್ ಹಾಕ್ಬೇ ಇಲ್ಲ ಅಂದ್ರ.
ಮಾಡೇ ಕೊಟ್ಟಾರ ಅವ್ರು.
ಮಕ್ಕೊಂದವ್.
ಏ ಮುಂದ ಕರೆದು ಇವ್ರಿಬ್ಬರಿಗೆ ತುಂಬಾ ತೆಳಗ್ ಕುಂಡ್ರಬೇಕಿಲ್ಲ ಇಬ್ರು.
ಇಲ್ಲ, ಜಾಗ ಇಲ್ಲ.
ಅದಕ್ಕೆ ಹೇಳಿ, ನಮಗೂ ಗೊತ್ತಿಲ್ಲ, ಅದಕ್ಕೆ ನೀವು ಉಡಿ ತುಂಬೇಕ.
ನಮ್ ಕಡೆ ಎಲ್ಲ ಹಿಂಗ್ ಮಾಡಂಗಿಲ್ಲ.
ನಾವು ಉಡಿ ಅದು ತುಂಬಂಗಿಲ್ಲ ನಮ್ ಕಡೆ.
ನಮ್ಮಲ್ಲಿ ತುಂಬಿಕೊಳಂಗಿಲ್ಲ.
ನಾವು ಒಂದ್ ಹೋಳ್ಗೆ ಇಡ್ತೇವು, ಒಂದ್ ಹೋಳ್ಗೆ ಮ್ಯಾಗ ಒಂದ್ ಹಿಟ್ಟಿನ ಆರತಿ ಮಾಡ್ತೇವ್ರಿ.
ಒಂದು ಕಳ್ಸ್ತಾನ
श्रावणी काडीच पिटी आण ग, त्या मामीला बोलून आण जा.
ಅವ್ರಿಗೆ ತುಂಬ.
वर ये म्हणून लवकर.
ಸರಿ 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 ಸರಿ
ಉಷಾ.
ಹೋಗ್ಯ ತಳಗ ಹೋಗ್ಬಿಡ್ತೀನಿ. ಕಳಿಸ್ಲೇನ್ ತುಂಬ ಹೊಡಿಯತ್ತೆ ಇನ್ನು ವೈನಿನೇ
ನೀವೊಬ್ರು ತುಂಬ.
ಇಲ್ಲಿ ಮಾಡಿ.
ಮತ್ತೆ ಹೋಗ್ತೀನಿ, ಆಕಿನ ಕರ್ಕೊಂಡು ಅದನ್ನೆಲ್ಲ.
ಯಾಕಕ್ಕ ಕಾಲ್ ಮಾಡ್ತಾರ ನೋಡ, ಏನೋ ಕೇಳು ಅಜ್ಜ.
ಇಲ್ಲ ರೀ, ಬಗ್ಗಿ ಕೊಡ್ರಿ ನೀವು. ಕೃಷ್ಣನ್ ತಗೋರ್ವಾ. ಅತ್ತಿಗಳು ಬಗ್ರಿ ಬಡ್ರಿ ಹಂಗ.
ಇಲ್ಲ ಇಲ್ಲ ಇಲ್ಲ, ಬಡ್ದಿಲ್ಲ ಬಡ್ದಿಲ್ಲ.
ನಾವು ನೋಡ್ತೇವೆ.
ಗಟ್ಟೋಳ ಅತ್ಯಾರದ್ರಂತ ಹೆದರಿಕಿರಿ.
ವಿಠಲನ್ ತಗೋರ್ವಾ.
ಹಾ, ವಿಠಲ್ ಬಂದ.
ತಗೋವಾ.
ಮತ್ತ ಹಂಗ.
ಇವು ಇವತ್ತು ನೋಡಲ್ಲ, ಹೇಳಾತಿನ.
ಸಿದ್ದೇಶ್ವರನ್ ತಗೋರ್ವ.
ವೀರಪ್ಪನ್ ತಗೋರ್ವಾ.
ಹುಷಾರ.
ಎಲ್ಲಾರ್ನು ಆತಿಗಳನ್ನ ಪೂರಾ ಬಗ್ಸಾಕತ್ತೀನಿ.
ಹಾ.
ಬಿಸಿ ಇಲ್ಲ ಕರಗಿಸಿ.
ಗೋಪಾಲನ್ ತಗೋರ್ವ.
ಹಾಕ್ಬಿಡಿ ಈಗ ತಳಗ.
ಮೂರ್ ಸಲ ಆತ.
ಇನ್ನೊಂದ್ ಹೆಸ್ರು.
ಮೂರ್ ಸಲ ಆತ.
ಒಟ್ಟ ಐ ಐದ್ ಹೆಸರು, ದೇವ್ರ ಹೆಸರು, ಐದ್ ಹೆಸರು. ಕೃಷ್ಣ ಹೇಳ್ರಿ, ಕೃಷ್ಣ.
ರಾಮನ್ ತಗೋರ್ವಾ.
ರಾಮ ರಾಮ ಅಂದ.
ಅಯೋಧ್ಯೆ ರಾಮ ಬಂತು.
ಅತ್ತಿಗಳಿಗೆ ಬೆವರ ಇಳಿತಾವ.
ಹಾಕ್ಬೇಡ್ರಿ, ಐದ್ ಅದು ಅನ್ರಿ, ಐದ್ ಅದು ರೀ. ಆಯ್ತಾಳ್ರಿ, ಮೊದಲ ಅವ್ರ ಗಣೇಶನ್ ಬೇಡ್ಕೊತಾರ್ರಿ, ಅದಕ್ಕಂದೆ ನಾನು.
ಇನ್ನೊಂದ್ ತಗೊಳ್ಳೆ, ಗಣೇಶನ್ ತಗೋರ್ವಾ.
ವಿನಾಯಕನ್ ತೊಗೊಂಬರ್ವಾ ಅನ್ನಿ.
ಯವ್ವ, ನನ್ ಮಗ.
ಅಲ್ಲ, ಅದು ಆಟ ಕೂಸೈತಿ, ಏನೋ ತಿನ್ಕಿ ಆಡ್ತಾರ.
ಅದ ಬಗ್ಗೆ
ಏನೋ ದಪ್ಪನ ಐತಿದ್ರೆ ಎಷ್ಟು ಓಡಾಡ್ತಿದ್ರ.
ಹಾಕ್ಲಿ.
ಎಲ್ಲಾರು ತಗೋರಿ ಹೊಡ್ಯಾಕ.
ಅದಕ್ಕಾಗಿ ನಿಚ್ ಕಡೆ ನಿಂದ್ರಿಸ್ಬೇಕಿಲ್ಲ ಅಂದೆ ನಾನು.
ಹೌದಾ? ಬರ್ರಿ ಪದ ಬೇಬಿ.
ಬಾಯ್ ಮಾಡ್ಬೇಡ್ರಿ, ಅಳಾತ್ ನಾವ.
ತೋ ತೋ ತೋ.
ಇನ್ನ ಇಟ್ಟಿಲ್ಲಕ್ಕೆ.
ಹೆಸರು ಇಡ್ತೀರಿ ಇಟ್ಟು ಶಿವಾನಂದ ಅಂತ ಕರಿ.
ಅದ್ವಿಕ್ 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 ಅದ್ವಿಕ್
ಏ ಸಾಕಾಶ.
ಶಿವಾನಂದ ಶಿವಾನಂದ ಶಿವಾನಂದ.
ಇವಾಗ ಹೆಸರು.
ಹಾ,
ಉದಿದಿಲ್ಲ.
ಹಿಂಗ್ ಕರಿಸಿ.
ಐಸರ
ಹಿಂಗ ಹೇಳಿ.
ಈಗೆಲ್ಲ ಹೇಳೈತಲ್ಲ.
ಸುಳ್ಳ ಈಕೆ ಎಲ್ಲ.
ಸುಳ್ಳ ಸುಳ್ಳ.
ಇವಳವಳ ನಗ್ತಾಳೈತಿ.
ಆರ್ತಿ ಇಟ್ಟಿಲ್ಲ, ಸಾನಿದ್ ಇಟ್ಟೇನಿ, ಚಿನ್ನದ್ ಇಟ್ಟೇನಿ, ಇಲ್ಲ.
ಈ ಹೊಸ ಪದ್ಧತಿ ಬಂದದ.
ನಾನ್ ಪಾಪ ಅಳಾಕತ್ತೆ.
ಅವ್ ನೋಡ್ರಿ, ನಾವ್ ಆರಿಂದ ಅವ ಒಟ್ರು ಅವಾಜ್ ಹಾಡ್ಬೇಕಾಗಿತ್ತು.
ಹಾಡ ಹಾಡ್ರಿ, ಹಾಡ ಹಾಡ್ರಿ. ಮೊದಲ ಹಾಡ್ಬೇಕಾಗಿತ್ತು.
ಅವ ಎಲ್ಲಾರು ನೋಡಿ ಹೆಂಗ್ ಮಾಡ್ತಾನ ನೋಡಲ್ಲಿ.
ಅದ್ವಿಕ ಅದ್ವಿಕ್ ಮಂಜುನಾಥ್.
ಹಾ.
ಈಗ ಸಮಾಧಾನ ಆತ ಅವಂಗ ಆ ಕಡ್ಸಕತ್ತಾನ ಈಗ. ಹೆಸರಿಟ್ರು ಅಂತೂ ಅತ್ತಿ ಹೇಳತ್ತಿ.
ಒಟ್ಟ ಮಾತಾಡ್ಸ್ರ ಅಂತನ್ರಿ ಅವ.
ಲಘು ಬಾ ಮನಿಗೆ.
ಹಾ, ನೋಡ ನಿನ್ ಬಾಯಿ ನೋಡ.
ಏನ? ಲಘು ಬಾ ಮನೆಗೆ.
ನೋಡಲ್ ನೋಡ್ತಾನ ಹೆಂಗ.
ಹಾ, ನಮ್ಮ ಮನೆಗೆ ನಿಮ್ಮ ಮನೆಗೆ ಓಡಾಡಿ ಐತಿ.
ಸ್ಕೂಟಿ ಐತೆ ಹೆಂಗಾದ್ರು ಅಲ್ಲಿ.
ಏ ಹೊಂಟ್ಲಿಕ್ಕೆ ಎದ್ದ, ಏ ಹೊಂಟ್ಲಿಕ್ಕೆ ಎದ್ದ.
ಏನದ?
ನಮ್ ಶ್ವೇತಾ ವಿಡಿಯೋ ಮಾಡಕ್ ಹೋದ್ಲ.
ಇಲ್ಲಿ ಇವು ಅದೇವ ಕಡ್ಲಿಕಾಳ ಅದು ಇಟ್ಟಿರ್ತಾರ.
ಬಾಯಿಲೆ ತಗೋಬೇಕ. ಬಾಯಿಲಿ.
ಹಾ, ತಗೊಳ್ಳೋ ಮಟ ಅದು ಬಡಿತಾರ ಡಬ್ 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 ಡಬ್.
ಕೆಳಗಿನ.
ಪದ್ಧತಿ ಫೋನ್ ಮಾಡ್ಲಿ ಅಂದ್ರ ಹ್ಮ್ ಅಂತಾನ.
ಹ್ಮ್. ಏ ಇಲ್ ಬಾ ಚಿಂಟು, ನೀವು ಬರ್ರಿ ಅಪ್ಪ ಈ ಕಡೆ.
ಚಿಂಟು.
ಬಗ್ರಿ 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 ಬಗ್ರಿ. ಹ್ಮ್, ಅದೊಂದ್ ತಗೋರಿ.
ಒಂದ್ ಅದ ತಗೋರಿ.
ಅಯ್ಯೋ ಅಯ್ಯೋ.
ಆಯ್ತು ಆಯ್ತು, ಮುಟ್ಟಿ ತಗೊಂತಾರ ಅವ್ರ.
ಹಿಡ್ಕೊತಾಳ.
ಎಲ್ಲಾರ್ಗ ಹಂಚಿ ಬಿಡಕಲ್ಲ.
ಸಾಕಪ್ಪಾಜಿ, ಸಾಕ. ಅಲ್ಲಿ ಬೀಳ್ತಿ ಬಾ ಅಪ್ಪಾಜಿ.
ಬಾಯಿಲೆ ತಗೊಂಡ್ಲಾ?
ಏನ್ ಗುಗ್ರಿ?
ಅಯ್ಯೇ ಇದಕ್ ಬೇಕೇವ?
ನಾಲ್ಕು ಮಂದಿ ಆಯ್ತುಗಳ ನಾಲ್ಕು ಮಂದಿ ಸಸ್ತೀನಿ. ಅತ್ತಿ ಗುಗ್ರಿ ಕೊಡ್ಸು.
ಏ ಪಾಪ ನೋಡ್ ಬರೋಗ, ಉಮ್ಮ ಕೊಟ್ಬರ ಪಾಪಾಗ.
ಏ, ತಮ್ಮ ಕಡೆ ಹೋಗ್ರು ಬಾ.
ಕೆಳಗಿ ತಲಿ ಹಿಂಗ ಕೆಳಗಿಂದ ಹಿಂಗ ಅಗ್ಲದಂಗ ಆಗೈತ್ ನೋಡು. ಜೋಳಿಗೆ ಒಳಗ ಹಾಕ್ಬಿಡು, ದುಂಡಗ್
ಜೋಳಿಗೆ ಕಟ್ರಿ.
ದುಂಡಗ್ ಆಕತ್ತದ್ರ. ಏ ಬಿಡು.
ಏ.
ಏ ನಿಲಕ ಸಾನ ಕಟ್ಕೊಂಡ.